ವೇಟ್ ಲಿಫ್ಟಿಂಗ್ ಜರ್ನಿಲಿ ಬಿಗ್ಗೆಸ್ಟ್ ಚಾಲೆಂಜ್ ಅನ್ನೋದು ಯಾವುದು?
It's a very expensive game ಅಂತ. ಒಂದು ಹೊತ್ತು ಊಟ ಮಾಡಿನೂ ಟ್ರೈನ್ ಮಾಡಿದ್ದು ದಿನಗಳಿದೆ. ನಿಮಗೆ ಪ್ರಾಪರ್ ಕೋಚ್ನ ಹುಡ್ಕೋದೇ ಒಂದು ದೊಡ್ಡ ಚಾಲೆಂಜ್ ಆಗಿರುತ್ತೆ.
ಕರ್ನಾಟಕದವರು ವೇಟ್ ಲಿಫ್ಟಿಂಗ್ ಎಲ್ಲಿ ಮಾಡಬೇಕು?
ಗೌರ್ಮೆಂಟ್ ಜಿಮ್ಸು ಇದೆ, ಕೋಚಸ್ ಇದ್ದಾರೆ.
ಬಿಗಿನರ್ಸ್ ಯೂಶಲಿ ಯಾವ್ಯಾವ ಮಿಸ್ಟೇಕ್ಸ್ ಮಾಡ್ತಾರೆ?
ನಾನು ಪ್ರೋಟೀನ್ ಹಾಕ್ತಾ ಇದ್ದೀನಿ, ಅವ್ರದ್ದೊಂದು ರಾಂಗ್ ಮಿಸ್ಕನ್ಸೆಪ್ಷನ್ಸ್ ಇದೆ.
ನಿಮ್ಮ ಇಂಜುರಿ ಹೇಗಾಯಿತು? ನ್ಯೂಟ್ರಿಷನ್ನ ಕರೆಕ್ಟಾಗಿ ಫಾಲೋ ಮಾಡಿದರೆ ಇಂಜುರಿ ಆಗ್ತಿರ್ಲಿಲ್ವಾ?
ಆ ದಿವಸ ಏನಾಯಿತು ಅಂತ ಹೇಳಿದ್ರೆ, ನನ್ನ ಕೋಚ್ ನನ್ನ, so that's what took me to injury ಅಂತ ಹೇಳ್ತೀನಿ.
ಸ್ಟಾರ್ಟಿಂಗ್ ಸ್ಟೇಜಲ್ಲಿ ರಿಕವರಿಗೆ ಅವ್ರು ಏನು ಮಾಡಬೇಕು ಬಿಗಿನರ್ಸ್?
ಬಿಗಿನರ್ಸ್ ಅದೇ proper nutrition, proper sleep, proper rest, ಇಷ್ಟೇ ಮಾಡಿದರೆ ಸಾಕು.
ನಿದ್ದೆ ಎಷ್ಟು ರೋಲ್ ಮಾಡುತ್ತೆ?
ನಿದ್ದೆ ಇಲ್ಲ ಅಂತ ಹೇಳಿದ್ರೆ ನೀವು ಏನೇ ಸೆಷನ್ ಮಾಡಿದ್ರು that is of no use.
ಈಗ ಕಾಮನ್ ಆಗಿ ಕೇಳೋ ಒಂದು ಕ್ವಶನ್, ವೇಟ್ ಲಿಫ್ಟ್ ಮಾಡಿದ್ರೆ ನಾವು ಕುಳ್ಳ ಆಗ್ತಾರೆ.
It's totally dependent on your, so ಅದರಲ್ಲಿ ನೀವು ವೇಟ್ ಲಿಫ್ಟ್ ಮಾಡಿದರೆ ನಾನು ಕುಳ್ಳಾಗ್ತೀನಿ, ನಾನು ವೇಟ್ ಲಿಫ್ಟ್ ಮಾಡಿದರೆ ನಾನು ದಪ್ಪ ಆಗ್ತೀನಿ, ಅದೆಲ್ಲ.
Welcome to Fitness Guru YouTube channel. ಇವತ್ತು ನಮ್ಮ ಜೊತೆ ಸೀನಿಯರ್ ವೇಟ್ ಲಿಫ್ಟರ್ ಯತೀಶ್ ಶೆಟ್ಟಿ ಇದ್ದಾರೆ. Welcome to Fitness Guru YouTube channel Yatish ಅವರೇ.
Thank you ಅಣ್ಣ, ಇನ್ವೈಟ್ ಮಾಡಿರೋದಕ್ಕೆ. Feel really happy and excited about it.
ನಿಮ್ಮ ಬಗ್ಗೆ ನೀವು ಇಂಟ್ರೊಡ್ಯೂಸ್ ಮಾಡ್ಕೊಡಿ.
ನಾನು ಯತೀಶ್ ಅಂತ, ಮಂಗಳೂರಿಂದ ವೆಯ್ಟ್ ಲಿಫ್ಟರ್. ನಾನು senior weight lifter and a national medalist. ನಾನು ಕರ್ನಾಟಕನ 4 ಟೈಮ್ಸ್ ರೆಪ್ರೆಸೆಂಟ್ ಮಾಡಿದ್ದೀನಿ. ಆ್ಯಂಡ್ ಕರೆಂಟ್ಲಿ ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಿದ್ದೀನಿ as a constable, and that too I got appointed through sports quota.
ನಿನ್ನ ವೇಟ್ ಲಿಫ್ಟಿಂಗ್ ಜರ್ನಿನ ಸ್ಟಾರ್ಟ್ ಮಾಡಿದ್ದು ಯಾವಾಗ? ನಿನ್ನ ಇನ್ಸ್ಪೈರ್ ಮಾಡಿದ್ದು ಏನು?
ಆ್ಯಕ್ಚುಲಿ ಜರ್ನಿ ಅನ್ನೋದು, ಇನ್ಸ್ಪಿರೇಷನ್ ಅನ್ನೋದು ಏನಿಲ್ಲ. ನಾನು ಆ್ಯಕ್ಚುಲಿ ಸಣ್ಣದಿರಬೇಕಾದ್ರೆ, ಅಟ್ ಅರೌಂಡ್ 6th standard ಏನೋ ಇರಬೇಕಾದ್ರೆ ನಾನು ಕಬಡ್ಡಿ ಆಡ್ತಿದ್ದೆ. ಸೊ ಒಂದು ದಿವಸ ಕಬಡ್ಡಿ ಆಡಿ ಮಂಗಳ ಸ್ಟೇಡಿಯಮಿಂದ, ನಾನು ನಮ್ಮ ಮಂಗಳ ಸ್ಟೇಡಿಯಂ ಅಂತ ಇದೆ, ಅಲ್ಲೇ ಎಲ್ಲ ಸ್ಪೋರ್ಟ್ಸ್ ಇದೆ, ಆ್ಯಕ್ಟಿವಿಟೀಸ್ ಅಲ್ಲೇ ಇರೋದೆಲ್ಲ. ಸೊ ಆಲ್ಮೋಸ್ಟ್ ನಾನು ಕಬಡ್ಡಿ ಮುಗಿಸಿ ನಾನು ಬಂದು ಅಲ್ಲಿ ಆ್ಯಕ್ಚುಲಿ ನಮ್ಮ ತಂದೆಯವ್ರ ಫ್ರೆಂಡ್ ಇದ್ದಾರೆ. ಸೊ ಅವ್ರ ಜೊತೆ ಮಾತಾಡ್ಕೊಂಡು, ಅವ್ರು ಆ್ಯಕ್ಚುಲಿ ಅಲ್ಲೇ ಮಂಗಳ ಸ್ಟೇಡಿಯಮಲ್ಲಿ ವರ್ಕ್ ಮಾಡೋದು. ಅವ್ರ ಜೊತೆ ಮಾತಾಡ್ಕೊತ ಕೂತ್ಕೊಂಡಿದ್ದಾಗ ಅಲ್ಲಿ ವೇಟ್ ಲಿಫ್ಟಿಂಗ್ ಕೋಚ್ ಬಂದು ಸರಸ್ವತಿ ಪುತ್ರ ಅಂತ, ನನ್ನ ಫಸ್ಟ್ ಗ್ರಾಸ್ ರೂಟ್ ಕೋಚ್ ಅವರೇ ನಂದು. ಅವ್ರು ಬಂದಾಗ ಹೇಳಿ, ನಾನು ಸ್ವಲ್ಪ ಕುಳ್ಳಿಗೆ ಡುಮ್ಮಿಗೆ ದಪ್ಪಗಿದ್ದೆ. ಸೊ ಅವ್ರು ನನಗೆ ಹೇಳಿದ್ರು, ಇವನು ಒಳ್ಳೆ ಲಿಫ್ಟ್ ಮಾಡ್ಬೋದು because of his physical stature. ಅದಕ್ಕೆ ನನಗೆ ಅವ್ರು ಸಜೆಸ್ಟ್ ಮಾಡಿದ್ರು, ವೇಟ್ ಲಿಫ್ಟಿಂಗ್ ನೀನು ಸ್ಟಾರ್ಟ್ ಮಾಡು ಅಂತ. ಸೊ ನಮ್ಮ ತಂದೆಯವರು ಸಹ ಸಪೋರ್ಟ್ ಮಾಡಿ ಆ ಥರ ಸ್ಟಾರ್ಟ್ ಆಗಿದ್ದು. ಇನ್ಸ್ಪಿರೇಷನ್ ಅನ್ನೋದು ಏನಿಲ್ಲ ಅದರಲ್ಲಿ. ಆ ಸ್ಟಾರ್ಟ್ ಮಾಡಿದ ಇನಿಷಿಯಲ್ ಡೇಸಲ್ಲಿ ನನಗೂ ವೇಟ್ ಲಿಫ್ಟಿಂಗ್ ಇಷ್ಟ ಇದ್ದಿಲ್ಲ. ನಾನು ಕಬಡ್ಡಿ ಅಂದರೆ ಅವು ತುಂಬ ಹುಚ್ಚಿತ್ತು. ನಾನು ಕಬಡ್ಡಿ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಿದ್ದೆ.
ನಿನ್ನ ವೇಟ್ ಲಿಫ್ಟಿಂಗ್ ಜರ್ನಿಲಿ ಬಿಗ್ಗೆಸ್ಟ್ ಚಾಲೆಂಜ್ ಅನ್ನೋದು ಯಾವುದು?
ಬಿಗ್ಗೆಸ್ಟ್ ಚಾಲೆಂಜ್ ಅಂತ ಹೇಳಿದ್ರೆ ಫಿನಾನ್ಷಿಯಲಿನೇ. ಒಂದು ವೆಯ್ಟ್ ಲಿಫ್ಟರ್ ಏನಕ್ಕೆ ಏನು ಅನ್ಕೊತಾರೆ ಅಂತ ಹೇಳಿದ್ರೆ, it's strength game ಬಿಡು, ನಾನು ಎತ್ತೋದು ಬಿಸಾಕೋದು ಅಂತ ಅನ್ಕೊತಾರೆ. ಯೂಶ್ವಲಿ ಏನು ಖರ್ಚಾಗಲ್ಲ, ನನಗೇನು ಎಕ್ವಿಪ್ಮೆಂಟ್ಸ್ ತೊಗೊಳಕ್ಕಿಲ್ಲ, ಅಲ್ಲಿ ಆಲ್ರೆಡಿ ನಮಗೆ ಪ್ರೊವೈಡೆಡ್ ಜಿಮ್ಮಲ್ಲಿ ಬಾರ್ಸ್ ಇರುತ್ತೆ, ಎಕ್ವಿಪ್ಮೆಂಟ್ಸ್ ಇರುತ್ತೆ, ಸೊ ನಾನು ಅಲ್ಲಿ ಹೋಗಿ ಎತ್ತಿ ಬಿಸಾಕೋದು ಅಂತ ಅನ್ಕೊಂತಾರೆ. ಬಟ್ ಅದು ಬಂದ ಮೇಲೇ ನನಗೆ ಗೊತ್ತಾಗಿರೋದು it's a very expensive game ಅಂತ. That was the most challenging thing for me.
ಬಿಗಿನರ್ಸ್ usually ಯಾವ್ಯಾವ ಮಿಸ್ಟೇಕ್ಸ್ ಮಾಡ್ತಾರೆ?
ಬಿಗಿನರ್ಸ್ ಯೂಶ್ವಲಿ ಮಿಸ್ಟೇಕ್ ಮಾಡೋದು ಅಂತ ಹೇಳಿದ್ರೆ ಅವ್ರು ರಶ್ ಮಾಡ್ತಾರೆ. ಏನು ಅಂತ ಹೇಳಿದ್ರೆ, ಬಂದ ತಕ್ಷಣ ನಾನು ವೆಯ್ಟ್ ಎತ್ತಬೇಕು, ನಾನು ಇಷ್ಟು ಪರ್ಫಾರ್ಮೆನ್ಸ್ನ ಮಾಡಬೇಕು ಅಂದರೆ ಅವ್ರು ಮೇಯ್ನ್ಲಿ ಬೇಸಿಕಲ್ ಫೌಂಡೇಶನ್ ಏನು ಅಂತ ಹೇಳಿದ್ರೆ ಟೆಕ್ನಿಕ್, ಮೊಬಿಲಿಟಿ, ಆಮೇಲೆ ಸ್ಟ್ರೆಂತ್ನಿಂಗ್, ಇದ್ರ ಮೇಲೆ ಫೋಕಸ್ ಮಾಡಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೂ ಆ ಐಡಿಯಾ ಇರಲ್ಲ. ಅವ್ರು ಏನು ಅನ್ಕೊಂತಾರೆ, ವೇಟ್ ಲಿಫ್ಟಿಂಗ್ ಅಂದರೆ ಪ್ರೈಮರಿಲಿ ನಾನು ವೆಯ್ಟ್ ಲಿಫ್ಟ್ ಮಾಡಬೇಕು ಒಟ್ಟಿಗೆ. ಅವರಿಗೆ ಟೆಕ್ನಿಕಲಿ ಬಗ್ಗೆ ನಾಲೆಜ್ ಇರಲ್ಲ, ಏನಿರಲ್ಲ. ಆದರೆ ಅವ್ರಿಗೆ ಗೈಡ್ ಮಾಡೋರು ಸ್ವಲ್ಪ ಇದ್ರ ಬಗ್ಗೆ ನಾಲೆಜ್ ಇಟ್ಕೊಂಡು ಗೈಡ್ ಮಾಡಿದರೆ that would be more appropriate.
ನೀವು ಪ್ರೊಫೆಷನಲ್ ಆಗಿ ಫುಲ್ ಟೈಮ್ ವೇಟ್ ಲಿಫ್ಟರ್ ಆಗಿದ್ದು ಯಾವಾಗ?
ನಾನು ಪ್ರೊಫೆಷ್ನಲ್ ಆಗಿ ತೊಗೊಂಡಿದ್ದಂತ ಯಾವಾಗಂದರೆ ಒಂದು ಡಿಗ್ರಿ ಇನಿಷಿಯಲ್ ಡೇಸ್, ಅಂದರೆ ಫಸ್ಟ್ ಇಯರು ನಾನು ಅಷ್ಟು ಇಂಟ್ರೆಸ್ಟ್ ಆಗಿ ಮಾಡಿಲ್ಲ. ಎಕ್ಸಾಮ್ಸ್ನು ಕೂಡ ಅವಾಯ್ಡ್ ಮಾಡಿ ನಾನು ಪ್ರಾಪರಾಗಿ ವೇಟ್ ಲಿಫ್ಟಿಂಗ್ ಸ್ಟಾರ್ಟ್ ಮಾಡಿದೆ ಅಂದರೆ ಆಫ್ಟರ್ ಸೆಕೆಂಡ್ ಇಯರ್ ಡಿಗ್ರಿ. ಅಲ್ಲಿಂದ ನಂದು ಪ್ರೊಫೆಷ್ನಲ್ ಆಗಿ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಅಲ್ಲಿ ನಮಗೆ ನಮ್ಮ ಪ್ರಮೋದ್ ಸರ್ ಅಂತ ಕೋಚ್ ಆಗಿದ್ದರು, ಅವ್ರು ನಮಗೆ ಟ್ರೈನ್ ಮಾಡಿ then afterwards ನಾನು ಇನ್ನೂ ಎಲೈಟ್ ಆಗಬೇಕು ಅಂತ ಹೇಳಿ ಬೇರೆ ಕಡೆ ನಾನು ಪ್ರಾಕ್ಟೀಸಿಗೆ ಹೋದೆ. ಅಲ್ಲಿಂದ ನಂದು ಜರ್ನಿ ಹೇಗಿತ್ತು ಅಂತಂದರೆ it was very difficult. ಯಾಕೆಂದರೆ ಅಲ್ಲಿ ತನಕ ನಾನು ಹಾಸ್ಟೆಲಲ್ಲಿದ್ದೆ, ಆಳ್ವಾಸಲ್ಲಿ. ಫುಡ್, ಶೆಲ್ಟರ್, ಆಮೇಲೆ everything was provided for me, ನಂಗೆ ಜಿಮ್ ಎಲ್ಲ. ಸೊ ನಾನು ಅದೇ ನಂದು ಡಿಗ್ರಿ ಮುಗಿಸಿ ಹೊರಗಡೆ ಹೋದಾಗ ನಾನು ಪ್ರೊಫೆಷ್ನಲ್ ಆಗಿ ಮಾಡ್ಕೊಂಬ ಅಂತ ಅಂದ್ಕೊಂಡಾಗ ನನಗೆ ಫಿನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಆಯಿತು. ಒಂದು ಏನಂತ ಹೇಳಿದ್ರೆ, ನಾನು ಅಲ್ಲಿ ಹೇಗೆ ಟ್ರೈನ್ ಮಾಡಿದೆ ಅಂತ ಹೇಳಿದ್ರೆ, ಒಂದು ಹೊತ್ತು ಊಟ ಮಾಡಿನೂ ಟ್ರೈನ್ ಮಾಡಿದ್ದು ದಿನಗಳಿದೆ. ಮಧ್ಯಾಹ್ನ ಒಂದ್ಸಲ ಊಟ ಮಾಡಿದರೆ ಸಾಕು, ಮುಗೀತು, ಇವತ್ತಿದು ಬಜೆಟ್ನ ನಾನು ನಾಳೆಗೆ ನಾಳೆದು ಏನು ಅಂತ ಅಂದ್ಕೊಂಡು ನಾನು ತುಂಬ ಇದು ಊಟದ ವಿಷಯದಲ್ಲಾಗಲಿ ಮತ್ತು ನನ್ನ ಸಪ್ಲಿಮೆಂಟ್ ವಿಷಯದಲ್ಲಾಗಲಿ ಎಲ್ಲದರಲ್ಲಿ ಕಾಂಪ್ರಮೈಸ್ ಮಾಡಿದ್ದು ಉಂಟು ಆ ಟೈಮಲ್ಲಿ. ಅದೇ ನಾನು ಅಲ್ಲಿ ಪ್ರಾಕ್ಟೀಸ್ ಮಾಡ್ತಿರ್ಬೇಕಾದ್ರೆ ನಂದು ಆಲ್ ಇಂಡಿಯಾ ಮೆಡ್ಲ್ ಆಯಿತು. ಆಲ್ ಇಂಡಿಯಾ ಇಂಟರ್ ಯೂನಿವರ್ಸಿಟಿಯಲ್ಲಿ ನಾನು ಗೋಲ್ಡ್ ಮೆಡ್ಲ್ ಆಯಿತು ನನಗೆ. ಸೊ ಆವಾಗ ಒಂದು ಏನು ಅಂತ ಇತ್ತು ಅಂತಂದರೆ, ಆಲ್ ಇಂಡಿಯಾ ಮೆಡ್ಲ್ ಆದ ತಕ್ಷಣ ನಮಗೆ ಜಾಬ್ ಆಪರ್ಚುನಿಟೀಸ್ ಬರುತ್ತೆ. ಸೊ ಆ್ಯಸ್ ಅ ರೈಲ್ವೇಸ್ ಆಗಲಿ ಬೇರೆ ಯಾವುದೇ ಡಿಪಾರ್ಟ್ಮೆಂಟಲ್ಲಿಂದ ನಮಗೆ ಸ್ಪೋರ್ಟ್ಸ್ ಕೋಟಾ ಅಂತ ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಸೊ ನಾನು ಅದಕ್ಕೆ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡು ನಾನು ಪುನಃ ಟ್ರೈನಿಂಗ್ ಕಂಟಿನ್ಯೂ ಮಾಡಿದೆ. Then western railway ಅಂತ ನನಗೆ ಕಾಲ್ಫಾರ್ಮ್ ಆಯಿತು, ಈ ಥರ ಬಾ, ನಿನಗೆ ಅಪಾಯಿಂಟ್ಮೆಂಟ್ ಕೊಡ್ತೀವಿ ಈ ಥರ ಅಚೀವ್ಮೆಂಟ್ಸ್ ಇರೋದಕ್ಕೆ ಅಂತ ಹೇಳಿ. ಆಮೇಲೆ ನಾನು ಅಲ್ಲಿ ಮುಂಬೈಗೆ ಹೋದೆ. ಮುಂಬೈಗೆ ಹೋಗಿ ಹೇಗಾಯಿತು ಅಂತ ಹೇಳಿದ್ರೆ, ಅಲ್ಲಿ ಟ್ರೈನ್ ಮಾಡ್ತಾ ನನಗೆ ಇಂಜುರಿ ಆಯಿತು. ಒನ್ಸ್ ಇಂಜುರಿ ಆದಮೇಲೆ ಇಂಜುರಿ ಪ್ಲೇಯರ್ಸ್ನ ಯಾರು ಮುಟ್ಟಕ್ಕೆ ಹೋಗಲ್ಲ. ಸೊ ಅಲ್ಲಿದ್ದ ಕೋಚ್ ಏನಂದರು, ಆಯಿತು ನೀನು ಊರಿಗೆ ಹೋಗು, ನಿಂದು ರಿಕವರಿ ಆದಮೇಲೆ ನಾನು ನಿನ್ನನ್ನು ವಾಪಸ್ ಕರಿತೀನಿ ಅಂತ ಹೇಳಿ. ಆಮೇಲೆ ಅವರು ನಾನು ಕಾಂಟ್ಯಾಕ್ಟ್ ಮಾಡಿಲ್ಲ. ಸೊ ಅಟ್ that time ನನಗೆ ಪ್ರಾಪರ್ ನಾಲೆಜ್ ಇದ್ದಿಲ್ಲ. ಸೊ ನಂದು ಇಂಜುರಿ ರಿಕವರಿ ಆಗೋಕ್ಕೆ almost it took around 8 months.
ನನಗೆ ಇನಿಷಿಯಲಿ ಒಂದು 8 ಮಂತ್ಸ್ ತೊಗೊಳ್ತು. ಸೊ ಆವಾಗ ನಾನು ಸಾಯಿ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿದ್ದೆ. ಸೊ ನಂಗೆ ಅಲ್ಲಿ ನನಗೆ ಪರ್ಫಾರ್ಮೆನ್ಸ್ ಮೇಲೆ ಫೋಕಸ್ ಮಾಡೋದಕ್ಕಿಂತ ನಾನು ಇಂಜುರಿ ರಿಕವರಿ ಮಾಡೋದ್ರ ಮೇಲೇ ನನಗೆ ತುಂಬ ಫೋಕಸ್ ಮಾಡಬೇಕಾಗಿ ಬಂತು.
ನಿಮ್ಮ ಇಂಜುರಿ ಹೇಗಾಯಿತು? ಅದನ್ನು ಹೇಗೆ ರಿಕವರಿ ಮಾಡಿದ್ರಿ?
ಒಂದು ಇಂಜುರಿ ಹೇಗಾಯಿತು ಅಂತ ಅನ್ನೋದಕ್ಕೆ, the proper thing is proper rest ಇಲ್ಲ, ರಿಕವರಿ ಇಲ್ಲ, nutrition was very poor at that time. ನಾನು ಹೇಳ್ದಂಗೆ ನಂಗೆ ಅಷ್ಟು ನಾಲೆಜ್ ಇದ್ದಿಲ್ಲ ಆ ಟೈಮಲ್ಲಿ. ಇನಿಷಿಯಲ್ ಡೇಸಲ್ಲಿ ನಂಗೆ ಅಷ್ಟು ನಾಲೆಜಸ್ ಇದ್ದಿಲ್ಲ. ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ, ನಾನು ಪ್ರಾಪರಾಗಿ ರೆಸ್ಟ್ ಮತ್ತು ನನ್ನ ನ್ಯೂಟ್ರಿಷನ್ ಲೆವೆಲ್ ಪ್ರಾಪರಾಗಿತ್ತು ಮತ್ತು ಮೇಯ್ನಾಗಿ ಟ್ರೈನಿಂಗ್ ರೂಟೀನ್ ಪ್ರಾಪರ್ ಆಗಿತ್ತು ಅಂತಂದರೆ I could have avoided. ಆ ದಿವಸ ಏನಾಯಿತು ಅಂತ ಹೇಳಿದ್ರೆ, ನನ್ನ ಕೋಚ್ ನನಗೆ ಇಷ್ಟು ಮಾಡು ಅಂತ ಹೇಳಿಬಿಟ್ಟಿದ್ದಿದ್ರು. ನಾನು ಆ ದಿವಸ ಇಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಅಟೆಂಪ್ಟ್ ಮಾಡಿದೆ. So that's what took me to injury ಅಂತ ನಾನ್ ಹೇಳ್ತೀನಿ.
ನ್ಯೂಟ್ರಿಷನ್ನ ಕರೆಕ್ಟಾಗಿ ಫಾಲೋ ಮಾಡಿದರೆ ಇಂಜುರಿ ಆಗ್ತಿರ್ಲಿಲ್ವಾ?
ಆ ಥರ ಅಂತ ಹೇಳಕ್ಕೆ ಬರೋದಿಲ್ಲ. ಆದರೆ that would have played a main role. ಏನಂತ ಹೇಳಿದ್ರೆ, ಅವಾಯ್ಡಿಂಗ್ ಇಂಜುರಿಯಲ್ಲಿ. ಯಾಕಂತ ಹೇಳಿದ್ರೆ, ನ್ಯೂಟ್ರಿಷನ್ ಮಾಡಿದ ತಕ್ಷಣ ನಮ್ಮ ಬಾಡಿ ರಿಕವರಿ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಸೆಷನ್ ನಮಗೆ it will be very effective. ನನಗೆ ಆ ದಿವಸ ಏನಾಯಿತು ಅಂತ ಹೇಳಿದ್ರೆ, even my body was feeling down, ನಾನು ಪುಷ್ ಮಾಡೋಕ್ಕೆ ಹೋದೆ. ನನ್ನ ಬಾಡಿ ಡೌನ್ ಫೀಲ್ ಒಂದು ಏನು ಅಂತ ಹೇಳಿದ್ರೆ, ನನ್ನ ಬಾಡಿನ ನಾನು ಅರ್ಥ ಮಾಡ್ಕೊಂಡಿಲ್ಲ. ಏನು ಅಂತ ಹೇಳಿದ್ರೆ, ನಾನು I went against my body. ಇನ್ನೊಂದು ಏನು ಅಂತ ಹೇಳಿದ್ರೆ, ನಾನು ನ್ಯೂಟ್ರಿಷನ್ ಅನ್ನೋದು ಕಾನ್ಸೆಪ್ಟೇ ನಂದು ಆವಾಗ ಸ್ಪೋರ್ಟ್ಸಲ್ಲಿ ಇದ್ದಿಲ್ಲ ನನ್ನ ಇನಿಷಿಯಲ್ ಡೇಸಲ್ಲಿ. ಏನು ಅಂತ ಹೇಳಿದ್ರೆ, ಏನು ಏನು ಸಿಗುತ್ತೆ ಅದನ್ನು ತಿನ್ಕೊಂಡು ಮಾಡ್ತೆ. ಬಟ್ ಆ್ಯಸ್ ನಾನು ತಿಳ್ಕೊಂಡಂಗೆ, ನೋಡ್ದಂಗೆ, ಆ್ಯಸ್ my experience, nutrition ಮಾಡಿದಾಗ ನಮ್ಮದು ಬಾಡಿ ವೆರಿ ಫ್ಯೂಲ್ ಅಪ್ ಆಗಿರುತ್ತೆ. We will next ಸೆಷನ್ಗೆ ನಮ್ಮ ಬಾಡಿ ರೆಡಿ ಆಗಿರುತ್ತೆ. ಸೊ ಮೇ ಬಿ ನನ್ನ ಬಾಡಿ ರೆಡಿ ಇದ್ದಿದ್ರೆ, ಮೇ ಬಿ ನಾನು ಆ ಲೋಡ್ ತೊಗೊಂಡ್ರು maybe I could have done that load. So ಆವಾಗ ಮೇ ಬಿ ಇಂಜುರಿ ನನಗೆ ಅವಾಯ್ಡ್ ಆಗ್ತಿತ್ತು.
ನಾನು ಮೊದಲು ನೀವುಗಳು ಮಾಡಬೇಕಿದ್ರೆ ನಾನು ನೋಡಿದ ಥರ ಏನಂದರೆ, ಬರೀ ಬಾಡಿ ಬಿಲ್ಡರ್ಸ್ ಮಾತ್ರನೇ ಡಯಟ್ ಮಾಡಬೇಕು, ವೆಯ್ಟ್ ಲಿಫ್ಟರ್ಗಳಾದರೆ ಏನು ಬೇಕಿರೋ ತಿನ್ಬೋದು. ನನ್ನ ಮೈಂಡ್ ಸೆಟ್ಟಲ್ಲಿ ಆ ಟೈಮಲ್ಲಿ ಇದ್ದಿದ್ದು. ಇವಾಗ ಬೇರೆ ಥರನೇ ಇದೆ.
ಮೇಯ್ನ್ ಏನು ಅಂತ ಹೇಳಿದ್ರೆ, ನ್ಯೂಟ್ರಿಷನ್ ಬಗ್ಗೆ ನನಗೂ ಅಷ್ಟು ಡೆಪ್ತಾಗಿ ಗೊತ್ತಿಲ್ಲ. ನನಗೆ ನನ್ನ ಗೇಮ್ಗೆ ಎಷ್ಟು ಬೇಕು ನಾನು ಅಷ್ಟು ತಿಳ್ಕೊಂಡಿದ್ದೀನಿ. ಏನು ಅಂತ ಹೇಳಿದ್ರೆ, ನಾನು ಅಂದ್ಕೊಂಡಂಗೆ ತಿಳ್ಕೊಂಡಂಗೆ ಎಲ್ಲ ಗೇಮಿಗೆ ನ್ಯೂಟ್ರಿಷನ್ ಬೇಕು. ನಾನು ನೋಡ್ದಂಗೆ ಈಗ ಸ್ಪೋರ್ಟ್ಸ್ ತುಂಬ ಅಡ್ವಾನ್ಸ್ಮೆಂಟ್ ಆಗಿದೆ. Everything is scientifically calculated nowadays. ಎಲ್ರಿಗೂ ಪರ್ಟಿಕ್ಯುಲರ್ ಆಗಿ ಅವ್ರಿಗೆ ಬೇಕಾದಂಥ ಬೇಸಿಕ್ ನ್ಯೂಟ್ರಿಷನ್ಸ್ ಆಗಲಿ ಎಲ್ಲ ಇರುತ್ತೆ. ಸೊ ನಮ್ಮದು ವೆಯ್ಟ್ ಲಿಫ್ಟಿಂಗಲ್ಲೂ ನ್ಯೂಟ್ರಿಷನ್ ಬೇಕು ಅಂತ ನನಗೂ ಗೊತ್ತಾಗಿದ್ದು ತುಂಬ ಲೇಟಾಗಿಯೇ. ನಾವು ನಮ್ದೀಗ ಸೀನಿಯರ್ಸ್ ಆಗಲಿ, ಕೋಚಸ್ ಆಗಲಿ, ಚೆನ್ನಾಗಿ ತಿನ್ನು, ವೇಟ್ ಲಿಫ್ಟಿಂಗ್ ಮಾಡ್ತೀಯಲ್ಲ, ಚೆನ್ನಾಗಿ ತಿನ್ನು ಅಂತ. ನಾವು ಚೆನ್ನಾಗಿ ತಿನ್ನು ಅಂತ ಹೇಳಿದ್ರೆ ಎಲ್ಲ ಜಂಕ್ ಫುಡ್ ಆಗಲಿ, ಆಮೇಲೆ ಇದು ಆಗಲಿ, ಸ್ವೀಟ್ಸ್ ಆಗಲಿ, ಆಯಿಲಿ ಫುಡ್ಸ್ ಆಗಲಿ, ಯಾವುದನ್ನು ಹಿಂದೆ ಮುಂದೆ ನೋಡ್ತಾ ಇದ್ದಿಲ್ಲ. ಬಾರಿಸೋದೇ ಬಾರಿಸೋದು ನಾವು. ಸೊ ಅದಕ್ಕೆ ನ್ಯೂಟ್ರಿಷನ್ ಅನ್ನೋದು ಆವಾಗ ಕಾನ್ಸೆಪ್ಟ್ ಇದ್ದಿಲ್ಲ. ಒಂದು ಏನು ಅಂತ ಹೇಳಿದ್ರೆ, ನೋ ಪ್ರಾಪರ್ ಗೈಡ್ಲೈನ್ಸ್. ಹೆಂಗೆ ಈ ಥರನೇ ಮಾಡಬೇಕು ನ್ಯೂಟ್ರಿಷನ್, ಈ ಥರನೇ ಮಾಡಿ. ಮತ್ತು ನ್ಯೂಟ್ರಿಷನ್ ಅಷ್ಟು ಹತ್ರ ಹೋಗಿ ನಾವು ನ್ಯೂಟ್ರಿಷನ್ ಡಯಟ್ ಪ್ಲ್ಯಾನ್ ತೊಗೊಳ್ಳೋಷ್ಟು ನಾವು, I told, financial problem ಇರೋದ್ರಿಂದ ನಮಗೆ ಅದು ಪಾಸಿಬಲ್ ಆಗಲಿಲ್ಲ ಆವಾಗ. So nutrition ವೆರಿ ಕೀ ರೋಲ್ ಪ್ಲೇ ಮಾಡುತ್ತೆ ಒಂದು ಪರ್ಫಾರ್ಮೆನ್ಸಲ್ಲಿ. ಒಂದು ಎಲೈಟ್ ಅಥ್ಲೀಟ್ ಆಗಬೇಕು ಅಂತಂದರೆ, ನಾನು ನಾರ್ಮಲಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ maybe it may not differ that much, but ನೀವು ಪ್ರೊಫೆಷ್ನಲ್ ಆಗಿ ಒಂದು ಯಾವುದೇ ಮಾಡ್ತೀನಿ ಅಂದಾಗ these matter and all count.
ಯಾವಾಗಲೂ ಕಾಡ್ತಿರೋ ಒಂದು ಕ್ವಶನ್, ನಿಮಗೂ ತುಂಬ ಸಲ ಕೇಳಿದ್ದೀನಿ, ಏನಂದರೆ ವೇಟ್ ಲಿಫ್ಟಿಂಗ್ ಎಲ್ಲಿ ಮಾಡಬೇಕು? ಕರ್ನಾಟಕದವ್ರಿಗೆ ಎಲ್ಲಿ ಹೋಗಿ ಕಲೀಲಿಕ್ಕೆ?
ನಾನು ಅದೇ ಏನು ಅಂತ ಹೇಳಿದ್ರೆ, ಇನ್ನೊಂದು ಚಾಲೆಂಜಿಂಗ್ ಆಸ್ಪೆಕ್ಟ್ ಅಂದರೆ ಅದೇ <laughs> ವೇಟ್ ಲಿಫ್ಟಿಂಗ್. ಕರ್ನಾಟಕದಲ್ಲಿ ಅಷ್ಟು ಕೋಚಸ್ ಇಲ್ಲ. ಈಗ ಸದ್ಯ ಹೇಳ್ಬೇಕು ಅಂತ ಹೇಳಿದ್ರೆ, ಆಳ್ವಾಸ್ ಮತ್ತು SDM ಅಲ್ಲಿ ಕೋಚಿಂಗ್ ಕೊಡ್ತಾ ಇದ್ದಾರೆ, ಬಟ್ ಓನ್ಲಿ ಫಾರ್ ಸ್ಟೂಡೆಂಟ್ಸ್. ಅಲ್ಲಿ ಯಾರು ಅಡ್ಮಿಷನ್ ಇರ್ತಾರೆ, ಅಲ್ಲಿ ಯಾರು ವೇಟ್ ಲಿಫ್ಟಿಂಗ್ ಅಂದರೆ ಒಂದು ಇನಿಷಿಯಲ್ ಏಜಲ್ಲಿ ಹೋಗ್ತಾರೆ, ಅಂದರೆ like after second PUC pass ಆದಮೇಲೆ ಅಥವಾ 10th pass ಆದಮೇಲೆ ಹೋಗಿ ಜಾಯ್ನಿಂಗ್ ಆಗೋಕ್ಕೆ ಜಾಯ್ನ್ ಆಗ್ತಾರೆ. ಥ್ರೂ ಆ ಎಜುಕೇಷನ್ ಬೇಸಿಸ್ ಮೇಲೆ ಅವ್ರಿಗೆ ಸ್ಪೋರ್ಟ್ಸ್ ಇದು ಅಡಾಪ್ಷನ್ ಕೊಡ್ತಾರೆ. ಅಲ್ಲಿಂದ ಅವ್ರಿಗೆ ಏನು ಬೇಕು ಕೋಚಿಂಗಿಗೆ ಅದನ್ನೆಲ್ಲ ಅವಕಾಶ ಮಾಡಿಕೊಡ್ತಾರೆ. ಈಗ ಅದೇ ಪರ್ಟಿಕ್ಯುಲರ್ಲಿ ಜನರಲ್ ಆಗಿ ನಾನು ಹೋಗಿ ವೇಟ್ ಲಿಫ್ಟಿಂಗ್ ಕಲಿತೀನಿ ಅಂತ ಹೇಳಿದ್ರೆ, there are no gyms for particularly weight lifting design ಮಾಡಿರೋದು.
ಎಲ್ಲಿ ಎಲ್ಲಿ ಹೋಗ್ಬೇಕು ಹಾಗಾದ್ರೆ ಕನ್ಸಿಟ್ಕೊಂಡ್ರೆ?
ನಾನು ಅದಕ್ಕೆ ನಂದು ಡಿಸ್ಟಿಕ್ ಬಿಟ್ಟು ನಾನು ಬೇರೆ ಡಿಸ್ಟಿಕ್ಕಿಗೆ ಹೋಗಿದ್ದೆ ಪ್ರಾಕ್ಟೀಸ್ ಮಾಡೋಕ್ಕೆ. ಅಲ್ಲಿ ಅವರು ನನಗೆ ಟ್ರೈನ್ ಅಪ್ ಮಾಡಿ, ಎಲ್ಲ ರೆಡಿ ಮಾಡಿ, ಬಟ್ ಅಲ್ಲಿಂದನೂ ನಾನು ಮತ್ತೆ ಪುನಃ ಔಟ್ ಆಫ್ ಸ್ಟೇಟ್ ಹೋದೆ, ಔರಂಗಾಬಾದು ಹೋಗಿದೆ ಪ್ರಾಕ್ಟೀಸ್ ಮಾಡೋಕ್ಕೆ ಅಂತ. ಚಾಲೆಂಜಿಂಗ್ ಏನು ಅಂತ ಹೇಳಿದ್ರೆ, ನಿಮಗೆ ಪ್ರಾಪರ್ ಕೋಚ್ನ ಹುಡ್ಕೋದೇ ಒಂದು ದೊಡ್ಡ ಚಾಲೆಂಜ್ ಆಗಿರುತ್ತೆ ವೇಟ್ ಲಿಫ್ಟಿಂಗ್ ಸ್ಟಾರ್ಟ್ ಮಾಡೋಂಗಿದ್ರೆ. ಗೌರ್ಮೆಂಟ್ ಜಿಮ್ಸು ಇದೆ, DYSS ಹಾಗೆ DCC ಅಂತ.
Pre workout meal, post workout meal ಹೇಗಿರಬೇಕು?
ಪ್ರೀ ವರ್ಕೌಟ್ ಮೀಲ್ ಮತ್ತು post workout meal one of the most important meals. ಯಾಕಂತ ಹೇಳಿದರೆ, ನಿಮಗೆ ವರ್ಕೌಟ್ಗೆ ಪ್ರೀ ವರ್ಕೌಟ್ ಮೀಲ್ ಹೇಗೆಂದರೆ, ವರ್ಕೌಟ್ಗೆ ಫ್ಯೂಲ್ ಅಪ್ ಮಾಡೋದು ಪ್ರೀ ವರ್ಕೌಟ್ ಮೀಲ್. ಆಮೇಲೆ ಪೋಸ್ಟ್ ವರ್ಕೌಟ್ ಮೀಲ್ ಅಂದರೆ ನೀವು ಮಾಡಿರೋ ವರ್ಕೌಟ್ನ ರಿಕವರಿ, ನಿಮ್ಮ ಮಸಲ್ಸ್ ಆಗಿ ಮಸಲ್ ಫಟೀಗ್ ಆಗಿರೋದಾಗಲಿ, ಇದು ಗ್ಲೈಕೋಜನ್ ಡಿಪ್ಲೀಟ್ ಆಗಿರೋದಾಗಲಿ, ಅದನ್ನು ಎಲೆಕ್ಟ್ರೋಲೈಟ್ಸ್ ಡಿಪ್ಲೀಟ್ ಆಗಿರೋದು, ಅದು ನಿಮ್ಮದು ಪೋಸ್ಟ್ ವರ್ಕೌಟ್ ಮೀಲಿಂದ. ಪ್ರೀ ವರ್ಕೌಟ್ ಮೀಲಲ್ಲಿ proper proportion of carbs, protein, fats ಇದ್ದರೆ ನಿಮಗೆ ಒಳ್ಳೆ ಫ್ಯೂಲ್ ಅಪ್ ಮಾಡುತ್ತೆ, ಎನರ್ಜೆಟಿಕ್ ಆಗಿ ನೀವು ಎಫೆಕ್ಟಿವ್ ಆಗಿ ಟ್ರೈನ್ ಮಾಡ್ಬೋದು. ಅದೇ ನೀವು ಪ್ರಾಪರ್ ಪ್ರೀ ವರ್ಕೌಟ್ ಮೀಲ್ ಮಾಡಲಿಲ್ಲ ಅಂದರೆ ನಿಮ್ಮದು ಆಲ್ ಔಟ್ 100% ಕೊಡೋಕ್ಕಾಗಲ್ಲ ಪ್ರೀ ವರ್ಕೌಟಲ್ಲಿ, ಸಾರಿ, ವರ್ಕೌಟಲ್ಲಿ. ಆಮೇಲೆ ಪೋಸ್ಟ್ ವರ್ಕೌಟಲ್ಲಿ ನಿಮಗೆ ಪ್ರಾಪರ್ ನೀವು ಪೋಸ್ಟ್ ವರ್ಕೌಟ್ ತೊಗೊಂಡಿಲ್ಲ ಅಂತ ಹೇಳಿದ್ರೆ, it will affect ನಾಳೆದು ವರ್ಕೌಟ್. ನಾಳೆದು ವರ್ಕೌಟ್ ಇವತ್ತು ನನಗೆ ರಿಕವರಿ ಆಗಿಲ್ಲ, ಮಸಲ್ ಫ್ಯಾಟಿಗ್ ಇರುತ್ತೆ ಪುನಃ, that will carry on, ಅದು ಕ್ಯಾರಿ ಆನ್ ಆಗುತ್ತೆ.
ಪೋಸ್ಟ್ ವರ್ಕೌಟು ಹೇಗಿರ್ಬೇಕು ಮೀಲ್?
ನಾವು ಯೂಶ್ವಲಿ ಈಗ ಬಾಡಿ ಬಿಲ್ಡರ್ಸ್ ಅವರು ಕಾರ್ಬ್ಸ್ ಮಿನಿಮಲ್ ಇರ್ತಾರೆ. ನಾವು ಸ್ವಲ್ಪ ವೆಯ್ಟ್ ಲಿಫ್ಟರ್ಸ್, ನಾವು ಸ್ವಲ್ಪ ನಮ್ಮದು ತುಂಬ ಹಾರ್ಶ್ ಇರೋದ್ರಿಂದ ವರ್ಕೌಟ್, ಸೊ ನಾವು ಸ್ವಲ್ಪ ಕಾರ್ಬ್ ಡೆನ್ಸ್ ಇಡ್ತೀವಿ, ಸ್ವಲ್ಪ ಜಾಸ್ತಿ ಕಾರ್ಬ್ಸ್ ಇಡ್ತೀವಿ.
ಎಷ್ಟು ಅವರ್ಸ್ ಡಿಫ್ರೆನ್ಸ್ ಇರಬೇಕು ವರ್ಕೌಟ್ ಮುಂಚೆ?
ವರ್ಕೌಟ್ಗಿಂತ ಮುಂಚೆ ನಾವು ಯೂಶ್ವಲಿ, ಯಾಕೆಂದರೆ ಸಿಂಪಲ್ ಕಾರ್ಬ್ಸ್ ತೊಗೊತೀವಿ, as a sweet potato ಆಗಲಿ, ಓಟ್ಸ್ ಆಗಲಿ. ಸೊ ಬೇಗ ಡೈಜೆಷನ್ ಆಗಲಿ, ನಮಗೆ ಎನರ್ಜಿ ಪ್ರೊಡಕ್ಷನ್, ನಮ್ದು ATP production ಬೇಗ ಆಗಬೇಕು, ನಮಗೆ ನೆಕ್ಸ್ಟ್ ವರ್ಕೌಟಿಗೆ ನಮಗೆ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ನಾವು ಸಿಂಪಲ್ ಕಾರ್ಬ್ಸ್ ಇಡ್ತೀವಿ. Around one hour before workout is good.
After?
After workout, immediate after workout ಆಗುತ್ತೆ. ನಾನು ನನ್ನ ಎಕ್ಸ್ಪೀರಿಯನ್ಸಿಂದ ನಾನು ಇಮಿಡಿಯೇಟ್ ಆಫ್ಟರ್ ವರ್ಕೌಟ್ ತೊಗೊಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ವರ್ಕೌಟ್ ಮಾಡಿ it will be very, ಏನು ಹೇಳ್ತೀರಾ, ಫುಲ್ಲು ಸುಸ್ತಾಗಿರ್ತೀನಿ, ಒಂದು ಹೊಟ್ಟೆ ಹಸಿತಾ ಇರುತ್ತೆ. ಸೊ ನಾನು ಇಮಿಡಿಯೇಟಾಗೆ ತೊಗೊತೀನಿ. So that has proven effective for me.
ಏನಿರುತ್ತೆ?
ನಾನು ಯೂಶ್ವಲಿ ವರ್ಕೌಟ್ ಆದಮೇಲೆ ರೈಸ್, ಚಿಕನ್ ಮತ್ತು ವೆಜಿಟೇಬಲ್ಸ್ ತೊಗೊತೀನಿ. ರೈಸ್ ಯಾಕಂತ ಹೇಳಿದ್ರೆ carbs, chicken protein and digestion purpose, ಮತ್ತು ನನಗೆ ಇದು ಇನ್ಸುಲಿನ್ ಬೂಸ್ಟ್ ಆಗಬಾರ್ದು ಅಂತ ಹೇಳಿ ವೆಜಿಟೇಬಲ್ಸ್ ತಿಂತೀನಿ.
ನ್ಯೂಟ್ರಿಷನ್ಸ್ ಬಗ್ಗೆ, ಅಂದರೆ ಪ್ರೋಟೀನ್ ಆಗಿರ್ಬೋದು, ಕ್ರಿಯಾಟಿನ್ ಆಗಿರ್ಬೋದು, ಅದೆಲ್ಲ ಹೇಗಿರುತ್ತೆ ನಿಮ್ದು ಸಪ್ಲಿಮೆಂಟೇಷನ್?
ಸಪ್ಲಿಮೆಂಟೇಷನ್ಸ್ ಏನೋ ನಮ್ಮ ಮಾರ್ಕೆಟಲ್ಲಿ ಈಗ ತುಂಬ ಸಪ್ಲಿಮೆಂಟ್ಸ್ ಇದೆ. ನಾವು ಕೂಡ ಬಕ್ರ ಆಗಿದ್ದೀವಿ. <laughs> ನಾನು ತೊಗೊಳ್ಳೋ ಸಪ್ಲಿಮೆಂಟ್ಸ್ ಏನು ಅಂತ ಹೇಳಿದ್ರೆ ಗ್ಲುಟಾಮಿನ್, ಕ್ರಿಯೇಟಿನ್, ಆಮೇಲೆ ಒಮೆಗಾ 3 ಫ್ಯಾಟಿ ಆಸಿಡ್ಸ್, ಇದು ಫಿಶ್ ಆಯಿಲ್, ಒಮೆಗಾ 3 ಇಲ್ಲಾಂದರೆ ಫಿಶ್ ಆಯಿಲ್ ತೊಗೊತೀನಿ. ಆಮೇಲೆ protein is the main thing. ಮತ್ತು ಇನ್ನೊಂದು ಏನಂದರೆ ಕೊಲಾಜನ್. ಇಷ್ಟು ಬೇಸಿಕ್ ಸಪ್ಲಿಮೆಂಟ್ಸ್ ನಾನು ತೊಗೊತೀನಿ. ನಾನು ಏನಾದರೂ ತುಂಬ ಎಲೈಟಾಗಿ ಈಗ ಒಂದು ನ್ಯಾಷನಲ್ಸಿಗೆ ರೆಡಿ ಆಗ್ತಾಯಿದ್ದೀನಿ ಮತ್ತು ಯಾವುದಾದ್ರು ಇಂಪಾರ್ಟೆಂಟ್ ಕಾಂಪಿಟೇಷನ್ಸ್ ಇತ್ತು ಅಂತಂದರೆ I add up testo boosters add ಮಾಡ್ತೀನಿ ಅದಕ್ಕೆ. ಆಮೇಲೆ EAAs ಆ ಥರ ಎಲ್ಲ ಆ್ಯಡ್ ಮಾಡ್ಕೊತ ಹೋಗ್ತೀನಿ. Essential amino acids BCAA ಇದೆ, EAA ಇದೆ. So I prefer EAA. ಅದರಲ್ಲಿ 9 amino essential acids ಇದೆ. BCAA only gives you 3 amino essential acids, so I prefer EAA. ಮತ್ತು ಸ್ವಲ್ಪ ಬೇರೆ ಬೇರೆ supplements which for recovery purpose, HMB, ಅದನ್ನೆಲ್ಲ ನಾನು ಏನಾದರೂ ಪರ್ಟಿಕ್ಯುಲರ್ ಆಗಿ ನಾನು ಒಂದು ಕಾಂಪಿಟೇಷನ್ ರೆಡಿ ಆಗ್ತಿದ್ರೆ ಮಾತ್ರ ಇನ್ವೆಸ್ಟ್ ಮಾಡ್ತೀನಿ ಅದ್ರ ಮೇಲೆ.
ಈ ಸಪ್ಲಿಮೆಂಟ್ ಬಗ್ಗೆ ನಿಮ್ಮ ಯಾರ ಹತ್ರ ನಾಲೆಜ್ ತೊಗೊಂತೀರಾ?
ಹಾಂ, ಮೇಯ್ನ್ಲಿ ಏನಂತ ಹೇಳಿದ್ರೆ ನಮಗೆ ಸೀನಿಯರ್ಸ್ ಹೇಳಿರ್ತಾರೆ, ನಮ್ಮ ಸೀನಿಯರ್ಸ್ ಇರ್ತಾರೆ. ಸೊ ನಾವು ಅವ್ರ ಹತ್ರ ಒಂದು ಗೈಡ್ಲೈನ್ಸ್ ಕೇಳ್ತೀವಿ ಏನು ತೊಗೊಬೇಕು ಅಂತಂದರೆ. ಬಟ್ ನಾನು ಹೇಗೆ ಇದರಲ್ಲಿ ನನಗೆ ಈಗ ನಾನು ಆಲ್ಮೋಸ್ಟ್ ಹೇಳ್ದಂಗೆ ನನಗೆ 15 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ನಾನು ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ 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 ನನಗೆ ಇದೆಲ್ಲ ಇಷ್ಟು ಬೇಕು ಅಂತ ಅನಿಸ್ತು ನನಗೆ, according to my experience.
Beginners?
Beginners, ಅದೇ ಬಿಗಿನರ್ಸ್ ಏನು ಅಂತ ಹೇಳಿದ್ರೆ, ಬಿಗಿನರ್ಸ್ಗೆ ಅದೇ ಹೇಳ್ತೀನಲ್ಲ, they don't want to see the hard work side. ಅವರಿಗೆಲ್ಲ ಈಸಿಯಾಗಿ ಆಗ್ಬೇಕು. ನಾನೀಗ ಸಪ್ಲಿಮೆಂಟ್ಸ್ ತೊಗೊಂಡ್ರೆ it will be easy for me, ನಾನು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ಬೋದು. ಅದೆಲ್ಲ myth. Supplements only supports you to recover. ನೀವು ಇವತ್ತು ನಾನು ವರ್ಕೌಟ್ ಮಾಡಿದರೆ ಅದನ್ನು ನಾನು ವರ್ಕೌಟ್ ಮಾಡಿದೆ ಸಪ್ಲಿಮೆಂಟ್ಸ್ ತೊಗೊಂಡ್ರೆ that's a total no use. ನಾನು ವರ್ಕೌಟ್ ಮಾಡಿ ನಾನು ಸಪ್ಲಿಮೆಂಟ್ಸ್ ತೊಗೊತೀನಿ ಅಂದರೆ that will help me for recovering only. ನನಗೆ ಬೇರೆ ಯಾವ ವಿಷಯಕ್ಕೂ ಹೆಲ್ಪ್ ಮಾಡಲ್ಲ. ಸೊ ಬಿಗಿನರ್ಸ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಪ್ರೋಟೀನ್ ಹಾಕ್ತಾಯಿದ್ದೀನಿ, ನನಗೆ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು, ನಾನು ಕ್ರಿಯೇಟಿನ್ ತೊಗೊತಾ ಇದ್ದೀನಿ, ನನಗೆ ಒಳ್ಳೆ ಮಸಲ್ಸ್ ಬರ್ಬೋದು. That's and all ಅವ್ರದ್ದೊಂದು ರಾಂಗ್ ಮಿಸ್ಕನ್ಸೆಪ್ಷನ್ಸ್ ಇದೆ ಬಿಗಿನರ್ಸಿಗೆ.
ಸ್ಟಾರ್ಟಿಂಗ್ ಸ್ಟೇಜಲ್ಲಿ ರಿಕವರಿಗೆ ಅವ್ರು ಏನು ಮಾಡಬೇಕು ಬಿಗಿನರ್ಸ್?
ಬಿಗಿನರ್ಸ್ ಅದೇ proper nutrition, proper sleep, proper rest, ಇಷ್ಟೇ ಮಾಡಿದರೆ ಸಾಕು. There is nothing, ಅಲ್ಲಿ ರಾಕೆಟ್ ಸೈನ್ಸ್ ಏನೂ ಇಲ್ಲ ಅಕಾರ್ಡಿಂಗ್ ಟು ಮೀ. ಏನು ಹೇಳ್ತಾ ಇದ್ದೀನಿ ಯಾಕೆಂತ ಹೇಳಿದರೆ, there are many researchers ಹೇಳ್ಬೋದು ಆ ಥರ ಅದು ಯೂಸ್ ಮಾಡಿದರೆ ಇನ್ನೂ ಬೆಟರ್ ಇರುತ್ತೆ, ಇದು ಯೂಸ್ ಮಾಡಿದರೆ ಇನ್ನೂ ಬೆಟರ್ ಇರುತ್ತೆ ಅಂತ. ಬಟ್ ಅದೆಲ್ಲ For people who are like ಕೈಯಲ್ಲಿ ತುಂಬ ದುಡ್ಡಿರೋರಿಗೆ ಅದೆಲ್ಲ. ಬಟ್ ಇನಿಷಿಯಲಿ ನಾನು ಈಗ ಬಿಗಿನರ್ ಆಗಿ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತಂದರೆ these aspects are enough.
ನಿದ್ದೆ ಎಷ್ಟು ರೋಲ್ ಮಾಡುತ್ತೆ?
ನಿದ್ದೆ is a very important thing which I too don't follow. ಕೆಲವು ಸಲ ಡಿಸ್ರಪ್ಟ್ ಆಗುತ್ತೆ, ಬಟ್ ವೆರಿ ಇಂಪಾರ್ಟೆಂಟ್ ಥಿಂಗ್. ನಿದ್ದೆ ಇಲ್ಲ ಅಂತ ಹೇಳಿದ್ರೆ ನೀವು ಏನೇ ಸೆಷನ್ ಮಾಡಿದ್ರು that is of no use. Productivity ಇರಲ್ಲ ನಾಳೆಗೆ ಆ್ಯಂಡ್ ರಿಕವರಿ ಇರಲ್ಲ ಪ್ರಾಪರಾಗಿ. ನೀನು ಏನೇ ನ್ಯೂಟ್ರಿಷನ್ ಮಾಡಿದ್ರೂ ಅದ್ರದ್ದು ಪ್ರಾಪರ್ ಬೆನಿಫಿಟ್ಸ್ ಇರಲ್ಲ if sleep is not there.
ಬಿಗಿನರ್ಸ್ಗೆ ಏನು ಎಕ್ಸ್ಪೆಕ್ಟೇಷನ್ ಇರುತ್ತೆ?
ಹಾಂ, ಬಿಗಿನರ್ಸಿಗೆ ಎಕ್ಸ್ಪೆಕ್ಟೇಷನ್ ಇರುತ್ತೆ ಏನು ಅಂತ ಹೇಳಿದ್ರೆ, ನಾನು ಬಂದಿದ್ದ ವರ್ಷನೇ ನ್ಯಾಷನಲ್ ಮೆಡಲಿಸ್ಟ್ ಆಗಬೇಕು, ಇಂಟರ್ನ್ಯಾಷನಲ್ ಆಡಿಬಿಡಬೇಕು ಅನ್ನೋದು ಎಕ್ಸ್ಪೆಕ್ಟೇಷನ್. ಯಾಕೆಂದರೆ ತುಂಬ ವೀಡಿಯೋಸ್, ಮೋಟಿವೇಶನಲ್ ವೀಡಿಯೋಸ್ ನೋಡಿ ಬಂದಿರ್ತಾರೆ. But for their information, it's not possible. ಯಾಕಂತ ಹೇಳಿದರೆ ಬಿಗಿನರ್ಸ್ ಇದ್ದ ಎಕ್ಸ್ಪೆಕ್ಟೇಷನ್ ಫಸ್ಟ್ ಬಂದ ತಕ್ಷಣ ಓಕೆ, ಕೋಚ್ ನಮಗೆ ಏನೋ ಮ್ಯಾಜಿಕ್ ಮಾಡಿಸ್ಬಿಡ್ತಾರೆ, ನನಗೆ ಒಂದು ಇನಿಷಿಯಲ್ ಆಗಿಯೇ ನನಗೆ ಒಂದು 1 ಇಯರ್ 2 ಇಯರ್ಸಲ್ಲಿ ನಾನು ಮಾಡಿಬಿಡ್ಬೋದು ಅನ್ನುವಂಥ ಮೈಂಡ್ಸೆಟ್ಟಲ್ಲಿ ಬರ್ತಾರೆ. ಬಟ್ ಏನು ಅಂತ ಹೇಳಿದ್ರೆ, ಆ್ಯಕ್ಚುಲ್ ಏನು ಮ್ಯಾಟ್ರಸ್ ಆಗುತ್ತೆ ಅಂತ ಹೇಳಿದ್ರೆ, ಅವ್ನ ಫಿಟ್ನೆಸ್ ಲೆವೆಲ್ ಎಷ್ಟು ಫಿಟ್ ಆಗಿರ್ತಾನೆ, ಆ ಗೇಮ್ಗೆ ಪರ್ಟಿಕ್ಯುಲರ್ ಆಗಿ ಏನೇನು ಬೇಸಿಕ್ ನೀಡ್ಸ್ ಇದೆ ಅದನ್ನು ಅವ್ನು ಮೀಟ್ ಮಾಡ್ತಾನ ಅದ ನೀಡ್ಸ್ನ. ಆಮೇಲೆ ಅವನದು ಬ್ಯಾಕ್ಗ್ರೌಂಡ್ ಸ್ಟೆಬಿಲಿಟಿ, ಫಿನಾನ್ಷಿಯಲ್ ಸ್ಟೆಬಿಲಿಟಿ ಆಗಲಿ, ಅಥವಾ ಅವನಿಗೆ ಏನೇನು ಅವಶ್ಯಕತೆ ಇದೆ ಲಿಫ್ಟ್ ಸ್ಪೋರ್ಟ್ಸ್ ನೀಡ್ಸಿಗೆ, ಅದನ್ನು ಪ್ರೊವೈಡ್ ಮಾಡೋರು ಯಾರಾದರೂ ಇರ್ತಾರಾ, ಅದೆಲ್ಲ ಮ್ಯಾಟ್ರ್ ಆಗುತ್ತೆ. ಕೆಲವರು ಬರ್ತಾರೆ ನಮ್ಮ ಹತ್ರ ಕೇಳಿಕೊಂಡು, ಸರ್ ವೇಟ್ ಲಿಫ್ಟಿಂಗ್ ಮಾಡಬೇಕು ಅಂತ ಬರ್ತಾರೆ. ಸೊ ನಾನು ಫಸ್ಟ್ ಬಂದ ತಕ್ಷಣ ಅವ್ರ ಹತ್ರ ಒಂದೇ ಮಾತು ಕೇಳೋದು, ಫಿನಾನ್ಷಿಯಲಿ ಸ್ಟ್ರಾಂಗ್ ಇದ್ದೀರಾ ಅಂತ. ಆ್ಯಂಡ್ ಅವರಿಗೆ ಒಂದು ರಾಂಗ್ ಕನ್ಸೆಪ್ಷನ್ ಬಂದ್ಬಿಟ್ಟು, ಇವ್ನು ನನ್ನ ದುಡ್ಡು ಹೊಡೆಯಕ್ಕೆ ನೋಡ್ತಾನೆ. ಇಲ್ಲ, ಯಾಕೆಂದರೆ ಫಿನಾನ್ಷಿಯಲಿ ಏನಕ್ಕೆ ಸ್ಟ್ರಾಂಗ್ ಆಗಿರಬೇಕು ಅಂತಂದರೆ, it's a very expensive game. ನೀನು ದಿನಕ್ಕೆ ₹500 ನೀನು ಬರೀ ನಿನ್ನ ಡಯಟಿಗೆ ಇಡಬೇಕು, ಆ್ಯಂಡ್ ಒಂದು ಮಂತ್ಲಿ 10,000 to 15,000 ನೀನು ಸಪ್ಲಿಮೆಂಟಿಗೆ ಇಡಬೇಕು. ಆಮೇಲೆ ಅಗೇನ್ ರಿಕವರಿ, ಆಮೇಲೆ ನಿಂದು ಫಿಸಿಯೋ, ಆಮೇಲೆ ಮಸಾಜ್ ಥೆರಪಿ, ಅದೆಲ್ಲ ಸೇರಿ ನೀನು you'll have to spend around 35 to 40K monthly. ಎಷ್ಟು ನಿನಗೆ ಪಾಸಿಬಿಲಿಟಿ ಇದ್ರೇ ನೀನು ಒಂದು ನ್ಯಾಷನಲ್ ಲೆವೆಲ್ ಅಥವಾ ಇಂಟರ್ನ್ಯಾಷನಲ್ ಲೆವೆಲ್ಗೆ ಯೋಚನೆ ಮಾಡೋಕ್ಕಾಗೋದು. ಅದು ಬಿಟ್ಟು ಈಗ ಬ್ಯಾಕ್ಗ್ರೌಂಡ್ ಪುವರ್ ಇರೋರಿಗೆ, I am not telling like ಆಗೋದಿಲ್ಲ ಅಂತಲ್ಲ, ಬಟ್ ಕಷ್ಟ. ಈಗ ನಮಗೆ ಪ್ರಾಪರ್ ಐಡಿಯಾ ಇದ್ದಿಲ್ಲ ಆ ಟೈಮಲ್ಲಿ ವೇಟ್ ಲಿಫ್ಟಿಂಗ್ ಇಷ್ಟಿಷ್ಟು ಖರ್ಚಾಗುತ್ತೆ ಅಂತ. ಮೇ ಬಿ ಅಷ್ಟುಷ್ಟು ಖರ್ಚಾಗ್ತಿದೆ ಅಂತಿದ್ರೆ ನಾನು ಅದನ್ನು ಫಾಲೋ ಅಪ್ಪೇ ಮಾಡ್ತಿದ್ದಿಲ್ಲ ಮೇ ಬಿ. Because ನಮ್ಮ ಮನೆಯಲ್ಲಿ we are middle class families. ಆ ದಿನಕ್ಕೆ ನನಗೇನೆ 35,000 ಮಂತ್ಲಿ ಇಡಬೇಕು ಅಂದರೆ that's not acceptable. ಏನು ಮನೇಲೇ ನಡೆಯುತ್ತೆ ಅಷ್ಟೊಂದು.
ಎಷ್ಟು ದಿನ ತಗೊಳುತ್ತೆ ಒಂದು ನ್ಯಾಷನಲ್ ಮೆಡಲ್ ಮಾಡಬೇಕು ಅಂತಂದ್ರೆ?
It depends on ನಾವು ಎಷ್ಟು ಡಿಸಿಪ್ಲಿನ್ ಆಗಿರ್ತೀವಿ. It might take 10 ವರ್ಷನೂ ತೊಗೊಬೋದು, ಅಥವಾ ಕೆಲವರಿಗೆ ಅವ್ರು ಜೆನೆಟಿಕಲಿ ಟ್ಯಾಲೆಂಟೆಡ್ ಆಗಿರ್ತಾರೆ, ಅವರಿಗೆ 3 ಇಯರ್ಸ್ 4 ಇಯರ್ಸಲ್ಲೂ ಆಗ್ತದೆ.
That depends on a particular person.
Starting ಸ್ಟೇಜಲ್ಲಿ ಬಿಗಿನರ್ಸ್ ಬರ್ತಾರೆ ಲಿಫ್ಟಿಂಗ್ ಮಾಡಬೇಕು ಅಂತ, ನನಗೆ ಸಪ್ಲಿಮೆಂಟ್ ಕೊಡಿ, ಇಲ್ಲ ಅದು ತಗೋಬೋದಾ, ಇದು ತಗೋಬೋದಾ, ಸ್ಟೀರಾಯ್ಡ್ಸ್ ಯೂಸ್ ಮಾಡ್ಬೋದಾ?
ಅದು ಡೆಫಿನೆಟ್ಲಿ ಅದು ಮೈಂಡ್ ಸೆಟ್ಟಲ್ಲೇ ಬರೋದು. ಓಕೆ, ನಾನು ಸಪ್ಲಿಮೆಂಟ್ ತೊಗೊಬೋದು ಅಥವಾ ಸ್ಟೀರಾಯ್ಡ್ ತೊಗೊಂಡು ನಾನು ಮಾಡ್ಬೋದು. ಅದೇ ನಾನು ಹೇಳೋದು, ನೀನು ವರ್ಕೌಟ್ ಮಾಡಿದರೆ, if you put in work, ಆಮೇಲೆ ರಿಸಲ್ಟ್ ಸಿಗೋದಲ್ಲ. ನೀನು ಆ ವರ್ಕ್ ಹಾಕಬೇಕು, ಅಷ್ಟು ವರ್ಕೌಟ್ ಮಾಡಬೇಕು. ಆ ಲಿಫ್ಟಿಂಗ್ ಅಲ್ಲಿ ರೀಚ್ ಆಗೋಕ್ಕೆ, ಆ ಪರ್ಫಾರ್ಮೆನ್ಸ್ ಮಾಡೋಕ್ಕೆ ನಿನ್ಗೆ ಅಷ್ಟು ಪರ್ಟಿಕ್ಯುಲರ್ ಆಗಿ ವರ್ಕ್ ಬೀಳ್ಬೇಕು ನಿನ್ನ ಬಾಡಿಗೆ. ನೀನು ಆ ವರ್ಕ್ ಬೀಳದೆ, ಫಾರ್ ಎಕ್ಸಾಂಪಲ್ ಈಗ ನೀನು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಫೌಂಡೇಶನ್ ಮಾಡ್ತೀವಿ ಫಸ್ಟ್. ಯಾಕೆ? ಈಗ ಫೌಂಡೇಶನ್ ಮಾಡಿದ್ರೆ ನಾನು ಬಿಲ್ಡಿಂಗ್ ಕಟ್ತೀನಿ ಅಂದರೆ it's not possible. ಈ ಬೇಸಿಕ್ ಫೌಂಡೇಶನ್ನ ನಮ್ಮದು ಟೆಕ್ನಿಕಲಿ ನಾನು ಸೌಂಡ್ ಆಗೋದಾಗಲಿ, ಅಥವಾ ನಾನು ಈಗ ಏನು ಆಸ್ಪೆಕ್ಟ್ಸ್ ಬೇಕು ವೆಯ್ಟ್ ಲಿಫ್ಟಿಂಗಿಗೆ, ಏನೇನು ಬೇಕು ಅದನ್ನು ನಾನು ಬಿಲ್ಡ್ ಮಾಡಿದೆ. ನಾನು ಡೈರೆಕ್ಟ್ಲಿ ನಾನು ಹೋಗಿ ನಾನು ಒಂದು ಪರ್ಫಾರ್ಮೆನ್ಸ್ ಆ ಲೆವೆಲ್ಗೆ ಅಥ್ಲೀಟ್, ನ್ಯಾಷನಲ್ ಲೆವೆಲ್ ಅಥ್ಲೀಟ್ ರೇಂಜಿಗೆ ನಾನು ಮಾಡಬೇಕು ಅಂತಂದರೆ ಡೆಫಿನೆಟ್ಲಿ ನೀವು ಸಪ್ಲಿಮೆಂಟ್ ಅಲ್ಲ ಏನೇ ತಗೋ, ಅದು ಇಂಪಾಸಿಬಲ್. ನಾನು ದೇವ್ರು ಬಂದರೆ ನಾನು ತಥಾಸ್ತು ಮಾಡಿ ಇಂಟರ್ನ್ಯಾಷನಲ್ ಮಾಡಿಸ್ತೀನಿ ಅಂದ್ರೂ it's not possible. ಯಾಕಂದರೆ ಅದರದ್ರಂತನೇ ಪ್ರಾಸೆಸ್ ಇದೆ, ಆ ಪ್ರೊಸೀಜರ್ ಮುಖಾಂತರನೇ ಹೋಗಬೇಕು. First you have to learn basic needs of the games, ಏನೇನು ಬೇಕು ಆ ಗೇಮಿಗೆ, ಟೆಕ್ನಿಕಲ್ ಆಗಲಿ, ಮೊಬಿಲಿಟೀಸ್ ಆಗಲಿ, ಆ ಕಂಡೀಷನಿಂಗ್ ಆಗಲಿ, ಸ್ಟ್ರೆಂತ್ನಿಂಗ್ ಆಗಲಿ, these are the most important aspects. ಇದನ್ನು ಕಲಿಯೋದೇ ನಾನು ಒಂದು ಪ್ರೊಫೆಷ್ನಲ್ ಅಥ್ಲೀಟ್ ಆಗ್ತೀನಿ ಅಥವಾ ಯಾವುದೇ ಗೇಮಲ್ಲಾಗಲಿ. ಈಗ ನೀವು ಒಂದು ಬಾಡಿ ಬಿಲ್ಡರ್, ನಿಮಗೂ ಗೊತ್ತಿದೆ, ನಾನು ಬಂದ ತಕ್ಷಣ ಒಂದು ವರ್ಷದಲ್ಲಿ ಬಾಡಿ ಮಾಡೋಕ್ಕೆ ಮಾಡ್ತೀನಿ ಅಂತ ಹೇಳಿದ್ರೆ that is a impossible thing. ಆ ಮೈಂಡ್ ಸೆಟ್ಟಲ್ಲಿ ಎಲ್ಲರೂ ಬರೋದು ಆ ಮೈಂಡ್ ಸೆಟ್. ಈಗ ಎಜುಕೇಷನೇ ತೊಗೊಳ್ಳಿ, ಅರೌಂಡ್ ನಾವು 20 ಇಯರ್ಸ್ ನಾವು ಎಜುಕೇಷನ್ ಮಾಡ್ತೀವಿ, ನಾವು LKGಯಿಂದ ಹಿಡಿದು ಡಿಗ್ರಿ ತನಕ. ಆ್ಯಂಡ್ ಆದಮೇಲೆ ನಾವು ಒಂದು 30-40 ತೌಸಂಡ್ ಸ್ಯಾಲ್ರಿನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಆದರೆ ಸ್ಪೋರ್ಟ್ಸಲ್ಲಿ ಬಂದಾಗ ಜನ ಹೇಗೆ ಅಂತ ಹೇಳಿದ್ರೆ, ಇಲ್ಲ 2 ಇಯರ್ಸಲ್ಲೇ ನಾನು ಇದು ಅಚೀವ್ಮೆಂಟ್ ಮಾಡಬೇಕು, 4 ಇಯರ್ಸಲ್ಲಿ ಅಚೀವ್ಮೆಂಟ್ ಮಾಡಬೇಕು, ಅದೆಲ್ಲ ಪಾಸಿಬಲ್ ಇಲ್ಲ. ನೀನು ಇದನ್ನು ಆ್ಯಸ್ ಅ ಎಜುಕೇಷನ್ ಥರನೇ ತೊಗೊಬೇಕು, ಇದರಲ್ಲೂ ಕಲಿಯೋದಿದೆ, ಇದನ್ನು ನೀನು ತೊಡಸ್ಕೊಬೇಕು ನಿನ್ನ your self. ಇದನ್ನು ಈಗ ನಾನು ಒಂದು ಪ್ರೊಫೆಷನಲ್ ಅಥ್ಲೀಟ್ ಆಗ್ತೀನಿ ಅಂತ ಹೇಳಿದ್ರೆ, ನಿಮ್ಗೆ ಹೇಳ್ದಂಗೆ ನಾನು ಡಿಗ್ರಿಯಿಂದ ನಾನು ಎಕ್ಸಾಮ್ ಬರೆಯೋದು ಬಿಟ್ಬಿಟ್ಟಿದ್ದೆ. ಅಂದರೆ ಅದು ನನ್ನ ತಾಕತ್ತಿರೋದಷ್ಟೇ. I can only focus on one thing. ಇದ್ದಾರೆ ಜನ ಡಿಗ್ರಿ ಮಾಡಿಕೊಂಡು ಸ್ಪೋರ್ಟ್ಸ್ ಮಾಡಿದವ್ರು ಇದ್ದಾರೆ, ಬಟ್ ನನಗೆ ನಂದು ತಾಕತ್ತು ಅಷ್ಟೇ ಇದ್ದಿದ್ದು. ನಾನು ಆ ಟೈಮಲ್ಲಿ ಸ್ಪೋರ್ಟ್ಸ್ ಮಾಡಬೇಕು ಅಂತಲೇ ಡಿಗ್ರಿ ಡ್ರಾಪ್ ಔಟ್ ಮಾಡಿ ಆಮೇಲೆ ಡಿಗ್ರಿ ಕ್ಲಿಯರ್ ಮಾಡಿದ್ದುಂಟು ನಾನು for the reason of sports. ನಾನು almost up to 27 years ನಾನು ಬರೀ ಸ್ಪೋರ್ಟ್ಸೇ ಮಾಡ್ತಿದ್ದೆ. ನಾನು ಎನಿ ಕೈಂಡ್ ಆಫ್ ಜಾಬ್ಸು ಮಾಡ್ತಿದ್ದಿಲ್ಲ, ಬರೀ ಸ್ಪೋರ್ಟ್ಸ್ ಮಾಡ್ತಿದ್ದೆ. And big thanks to my parents because they supported me for that. ಯಾರು ಯಾರ ಪೇರೆಂಟ್ಸ್ ಅವ್ರು ಸಪೋರ್ಟ್ ಮಾಡಿಲ್ಲ. ನಾನು ಲಿಫ್ಟಿಂಗ್ ಸ್ಟಾರ್ಟ್ ಮಾಡಿದಾಗಿಂದ ಈಗ ತನಕ 5 to 6 batches pass ಆಗಿದೆ ನನ್ನಿಂದ, ನನಗಿಂತ ನನ್ನ ಆದಮೇಲೆ. ಅದು ನೋಡಬೇಕಾದ್ರೆ ಅವ್ರ ಪೇರೆಂಟ್ಸ್ ಅಷ್ಟು ಸಪೋರ್ಟ್ ಮಾಡಿಲ್ಲ. ನಮ್ಮ ಮಾಡಿಲ್ಲ ಅಂತ ಹೇಳಿದ್ರೆ ಫಿನಾನ್ಷಿಯಲ್ ಸೇಮ್ ರೀಸನ್ಸ್. ನಮ್ಮ ಮನೇಲಿ ಫಿನಾನ್ಷಿಯಲ್ ಇದು ಪ್ರಾಬ್ಲಮ್ಸ್ ಇದ್ರೂ ನನ್ನ ಮನೇಲಿ ಸಪೋರ್ಟ್ ಮಾಡಿದ್ದಾರೆ.
ವೆಯ್ಟ್ ಲಿಫ್ಟಿಂಗು, ಪವರ್ ಲಿಫ್ಟಿಂಗು ಜನಕ್ಕೆ ಇದುವರೆಗೂ ಗೊತ್ತಾಗ್ತಾ ಇಲ್ಲ. ವೇಟ್ ಲಿಫ್ಟಿಂಗ್ ಅಂದ್ರೆ ಏನು, ಪವರ್ ಲಿಫ್ಟಿಂಗ್ ಅಂದ್ರೆ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ.
That is main thing. Weight ಲಿಫ್ಟಿಂಗೇ ಬೇರೆ, ಪವರ್ ಲಿಫ್ಟಿಂಗೇ ಬೇರೆ. ಈಗ ನಾನು ವೆಯ್ಟ್ ಲಿಫ್ಟರ್ ಅಂತ ಹೇಳಿದ ತಕ್ಷಣ ನಾರ್ಮಲ್ ಸ್ವಲ್ಪ ನಾಲೆಜ್ ಇರೋರು ಏನು ಕೇಳ್ತಾರೆ ಅಂತ ಹೇಳಿದ್ರೆ, ಎಷ್ಟು ಸ್ಕ್ವಾಟ್ ಮಾಡ್ತೀಯ, ಎಷ್ಟು ಡೆಡ್ ಲಿಫ್ಟ್ ಮಾಡ್ತೀಯ ಅಂತ ಕೇಳ್ತಾರೆ. ಅದೇ ಏನು ನಾಲೆಜ್, ವೇಟ್ ಲಿಫ್ಟಿಂಗ್ ಅಂದ್ರೆ ಏನು ಅಂತಾನೆ ಕೇಳ್ತಾರೆ. ಯಾಕಂದ್ರೆ ಪಾಪ ಅವ್ರಿಗೆ ಗೊತ್ತಿಲ್ಲ, weightlifting is not so much popular as athletics and all. So weightlifting, powerlifting ಏನು ಡಿಫ್ರೆನ್ಸ್ ಅಂದರೆ, ವೇಟ್ ಲಿಫ್ಟಿಂಗ್ ಆ್ಯಕ್ಚುಲಿ ಒಂದು power game. Actually powerlifting ಅಲ್ಲ, ಆ್ಯಕ್ಚುಲಿ ಸ್ಟ್ರೆಂತ್ ಗೇಮ್. ಪವರ್ ಲಿಫ್ಟಿಂಗಲ್ಲಿ ಸ್ಟ್ರೆಂತ್ ಬೇಕಾಗುತ್ತೆ. ಯಾಕೆಂದರೆ ಸ್ಲೋ ಮೂಮೆಂಟ್ ಇರುತ್ತೆ. ನೀನು ಸ್ಕ್ವಾಟ್ ಮಾಡೋದಾಗಿದ್ದರೆ ಸ್ಲೋ ಮೂಮೆಂಟ್ ಮಾಡಿ ಸ್ಲೋ ಗೆಟಪಿಂಗ್ ಎಲ್ಲ ಇರುತ್ತೆ. ಅದೇ ವೇಟ್ ಲಿಫ್ಟಿಂಗಲ್ಲಿ ಅದೇ ಪವರ್. ಪವರ್ ಯಾಕಂತ ಹೇಳಿದ್ರೆ, strength into speed equals to power. ನಿಮಗೆ ಸ್ಪೀಡು ಬೇಕು. ಎಕ್ಸ್ಪ್ಲೋಸಿವ್ ಮೂವ್ಮೆಂಟ್ ಮಾಡಬೇಕಂತಂದರೆ ನಿಮಗೆ ಪವರ್ ಬೇಕು. ಈಗ suddenly below the ground, on the ground to overhead ನೀವು ಸ್ನ್ಯಾಚ್ ಮಾಡಬೇಕಂದ್ರೆ, double your body weight ಅಷ್ಟು ಸ್ನ್ಯಾಚ್ ಮಾಡಬೇಕಂದ್ರೆ ಸ್ಪೀಡ್ ಇರಬೇಕು, ಸ್ಟ್ರೆಂತ್ ಸಹ ಇರಬೇಕು ನಿಮ್ಮ ಹತ್ರ. So that's the difference actually. ಆದರೆ ಜನರಿಗೆ ಅದು ಗೊತ್ತಾಗೋದಿಲ್ಲ. ನಾಲೆಜ್ ಇರೋ ಪರ್ಸನ್ಸು ಕೇಳೋದು ಅದೇ, ನೀನು ಎಷ್ಟು ಸ್ಕ್ವಾಟ್ ಮಾಡ್ತಿ, ಎಷ್ಟು ಡೆಡ್ ಮಾಡ್ತೀಯ ಅಂತ ಕೇಳ್ತಾರೆ.
ಕ್ಲೀನ್ ಅಂಡ್ ಜರ್ಕ್ ಅಂದ್ರೆ ಏನು?
ಕ್ಲೀನ್ ಆ್ಯಂಡ್ ಜರ್ಕ್ ಅಂತ ಹೇಳಿದ್ರೆ, ಅದು ಗ್ರೌಂಡಿಂದ ಶೋಲ್ಡರ್ಗೆ ಲಿಫ್ಟ್ ಮಾಡಿ ಆಮೇಲೆ ಓವರ್ ಹೆಡ್ ಲಿಫ್ಟ್ ಮಾಡೋದು ಕ್ಲೀನ್ ಆ್ಯಂಡ್ ಜರ್ಕ್ ಅಂತ ಅಂತಾರೆ. ಸ್ನ್ಯಾಚ್ ಅಂತಂದರೆ ಅದೇ ಗ್ರೌಂಡಿಂದ ಡೈರೆಕ್ಟ್ಲಿ ಓವರ್ ಹೆಡ್ ಲಿಫ್ಟ್ ಮಾಡೋದಕ್ಕೆ ಸ್ನ್ಯಾಚ್ ಹೇಳ್ತಾರೆ.
ವೇಟ್ ಲಿಫ್ಟಿಂಗಲ್ಲಿ ಕನ್ಸಿಸ್ಟೆನ್ಸಿ ಎಷ್ಟು ಮುಖ್ಯ?
Consistency very important. Consistency ನಿಮ್ಗೆ ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ಫಸ್ಟ್ ಕನ್ಸಿಸ್ಟೆನ್ಸಿನೇ ಬರೋದು ನಿಮಗೆ ವೇಟ್ ಲಿಫ್ಟಿಂಗಲ್ಲಿ. ನಿಮಗೆ ಬಾಕಿದ ಗೇಮ್ ಥರ ಅಲ್ಲ. ಈಗ ಫಾರ್ ಎಕ್ಸಾಂಪಲ್, ನಾನು ಯಾವ ಗೇಮೂ ಡೌನ್ ಪ್ರಾಸ್ಪೆಕ್ಟ್ ಅಂತ ಹೇಳ್ತಾ ಇಲ್ಲ. ಈಗ ಬೇರೆ ಬಾಡಿ ಬಿಲ್ಡಿಂಗ್ ಆಗಲಿ, ಅಥ್ಲೆಟಿಕ್ಸ್ ಆಗಲಿ, ಎಲ್ಲ ಒಂದು ಬ್ರೇಕ್ ಕೊಟ್ಟು ಮಾಡೋದು. ಅದೇ ವೇಟ್ ಲಿಫ್ಟಿಂಗ್ ಆ ಥರ ಅಲ್ಲ. ನೀವು ಕನ್ಸಿಸ್ಟೆನ್ಸ್ ಆಗಿ ಡೈಲಿ ಪ್ರಾಕ್ಟೀಸ್ ಮಾಡ್ತಿದ್ರೇ ಮಾತ್ರ ಒಂದು ನಿಮಗೆ ಪೀಕ್ ಪರ್ಫಾರ್ಮೆನ್ಸ್ ರೀಚ್ ಮಾಡೋಕ್ಕಾಗೋದು. ಈಗ ಹೇಗಂತ ಹೇಳಿದ್ರೆ, ನಾನು almost 7 to 8 months last year train ಮಾಡಿದೆ. 2 ಮಂತ್ಸ್ ನನಗೆ ಸ್ವಲ್ಪ ಮನೆಯಿಂದ ಇಶ್ಯೂಸ್ ಆಗಿ ನನಗೆ ಡ್ರಾಪ್ ಔಟ್ ಆಯಿತು. I almost ನಾನು ನಂದು 20% of the performance decrease ಆಯ್ತು ನಾನು. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ, ವೆಯ್ಟ್ ಲಿಫ್ಟಿಂಗಲ್ಲಿ ಕನ್ಸಿಸ್ಟೆನ್ಸಿ ಅನ್ನೋದು ಮುಖ್ಯ. ಎಲ್ಲದರಲ್ಲೂ ಕನ್ಸಿಸ್ಟೆನ್ಸಿ ಬೇಕು. ಬಟ್ ವೆಯ್ಟ್ ಲಿಫ್ಟಿಂಗಲ್ಲಿ ಎಸ್ಪೆಷಲಿ ನೀವು ಕನ್ಸಿಸ್ಟೆನ್ಸಿ ಇಲ್ಲ ಅಂದರೆ ಆ ಪೀಕ್ ಲೆವೆಲ್ ಅಚೀವ್ ಮಾಡೋದು ತುಂಬಾ ಕಷ್ಟ.
ಟೆಕ್ನಿಕಲ್ ಆಗಿ ಗೇಮ್ ಹೆಂಗಿದೆ ವೇಟ್ ಲಿಫ್ಟಿಂಗ್?
ಟೆಕ್ನಿಕಲ್ ಅಂತ ಹೇಳಿದ್ರೆ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, 80% ಟೆಕ್ನಿಕ್, ಮಿಕ್ಕಿದೆಲ್ಲ 20%ಲ್ಲೇ ನೀವು ಇನ್ಕ್ಲೂಡ್ ಮಾಡ್ಬೋದು. ಬಟ್ 80% ಟೆಕ್ನಿಕ್. ನಿಮ್ಮ ಟೆಕ್ನಿಕ್ ಪ್ರಾಪರ್ ಇಲ್ಲ ಅಂತ ಹೇಳಿದ್ರೆ there is no way. ಈ ನಿಮ್ಮ ಸ್ಟ್ರೆಂತಿಂದಾಗಿ ನೀವು ಒಂದು ಸ್ವಲ್ಪ ಒಂದು ಮಟ್ಟಿಗೆ ರೀಚ್ ಆಗ್ಬೋದು. ಕ್ಯಾಲ್ಕುಲೇಷನ್ ಪ್ರಕಾರ ಒಂದು ಅನ್ಕೊಳ್ಳೋಣ, 80% of your performance, 100% ನಿಮ್ಗೆ ಫುಲ್ ಪೊಟೆನ್ಷಿಯಲ್ ಬರಬೇಕು ಅಂತಂದರೆ technical is very important.
Weightlifting start ಮಾಡಬೇಕು ಅಂದ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು?
ಬಿಗಿನರ್ ಸ್ಟಾರ್ಟ್ ಮಾಡೋದು ಅಂತ ಹೇಳಿದ್ರೆ, ಬಿಗಿನರ್ಸ್ ಅಂತ ಹೇಳಿದ್ರೆ ಒಂದು ಮೈನ್ ಥಿಂಗ್ ಅಂದರೆ ಏಜ್ ಪ್ರಾಸ್ಪೆಕ್ಟ್. ನೀವು ಎಷ್ಟು ಏಜ್ ಇದ್ದೀರಾ ಅಂತ ಫಸ್ಟ್ ಮ್ಯಾಟ್ರ್ ಆಗುತ್ತೆ. 30+ ಆದಾಗ it's very difficult. ಯಾಕಂತ ಹೇಳಿದ್ರೆ, ಒಂದು ನಿಮ್ಮದು ಮಸಲ್ಸ್ ಎಲ್ಲ ಮಸಲ್ಗೆ ರಿಜಿಡ್ ಆಗಿರುತ್ತೆ. ಅಂದರೆ ನೀವು ಆ ಡೈಲಿ ಏನು ಇದು ಮಾಡಿ ರುಟೀನ್ ಇರುತ್ತೆ, ಆ ರುಟೀನ್ಗೆ ನಿಮ್ಮ ಮಸಲ್ಸ್ ಸೆಟ್ ಆಗಿರುತ್ತೆ. ಈಗ ಹೇಗೆ ಹೇಳಿದ್ರೆ, ನೀವು ಬಾಡಿ ಬಿಲ್ಡಿಂಗ್ ಮಾಡ್ತಾ ಇದ್ದೀರಾ. ಬಾಡಿ ಬಿಲ್ಡಿಂಗ್ ಮಾಡ್ತಾಯಿದ್ರೆ ನಿಮ್ಮದು ಮಸಲ್ ಆ ಇದಕ್ಕೆ ಸೆಟ್ ಆಗಿರುತ್ತೆ, ಆ ಗೇಮಿಗೆ ಸೆಟ್ ಆಗಿರುತ್ತೆ. ಸೊ ನಿಮಗೆ ಮಸಲ್ ರಿಜಿಡ್ನೆಸ್ ಆಗಲಿ, ನಿಮಗೆ ಮೊಬಿಲಿಟಿ ಅಥವಾ ಫ್ಲೆಕ್ಸಿಬಿಲಿಟಿ ಅದು ಇಶ್ಯೂಸ್ ಬರುತ್ತೆ. ನಿಮಗೆ ಪ್ರಾಪರ್ ಪೋಸ್ಚರ್ ಅಥವಾ ಫಾರ್ಮ್ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದರಲ್ಲಿ ತುಂಬ ಮಾಡೋಕ್ಕಾಗಲ್ಲ ಅಂತಲ್ಲ, ಬಟ್ ಅದಕ್ಕಂತಲೇ ಟೈಮ್ ಕೊಟ್ಟು ನೀವು ಮಾಡಂಗಿದ್ರೆ ಮಾಡ್ಬೋದು. ಇಂಪಾಸಿಬಲ್ ಅಂತ ಯಾವುದಿಲ್ಲ, but it will take more time ಅಂತ. ಬಟ್ ಅದೇ ನೀವು ಸಣ್ಣ ಏಜಲ್ಲಿ ಸ್ಟಾರ್ಟ್ ಮಾಡಿದರೆ ನಿಮ್ಮ ಬಾಡಿ ಫ್ಲೆಕ್ಸಿಬಿಲಿಟಿ ಆಗಲಿ, ನಿಮ್ಮ ರಿಕವರಿ ರೇಟ್ ಆಗಲಿ, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. So it's better to start in a early age ಅಂತ. ಅದೇ ಏಜಲ್ಲಿ ಸ್ಟಾರ್ಟ್ ಮಾಡೋದು ಬೆಸ್ಟ್ ಟೈಮ್ ಅಂದರೆ ಅರೌಂಡ್ 12 ಟು 13 ಏಜಲ್ಲಿ ನೀವು ಸ್ಟಾರ್ಟ್ ಮಾಡಿದರೆ it's very very good time. ಯಾಕೆಂದರೆ ನೀವು 12 ಟು 13ರಲ್ಲಿ ಸ್ಟಾರ್ಟ್ ಮಾಡಿದರೆ ಒಂದು 2-3 ಇಯರ್ಸ್ ನೀವು ಟೆಕ್ನಿಕಲಿ ಮತ್ತು ನಿಮ್ಮದು ಫಿಟ್ನೆಸ್ಸಲ್ಲಿ ನೀವು ಫೋಕಸ್ ಮಾಡ್ಬೋದು. ಆ್ಯಸ್ ಒಂದು 16 ಇಯರ್ಸ್ ಆಗ್ತಾ ಇರೋಂಗೆ ನಿಮ್ಮ ಮಸಲ್ಸ್ ಎಲ್ಲ ಒಳ್ಳೆ, ನಿಮ್ಮ ಹಾರ್ಮೋನ್ಸ್ ಎಲ್ಲ ಒಳ್ಳೆ ಪೀಕಿಗೆ ಬರ್ತಾ ಇರುತ್ತೆ. So at that time it will help your performance to boost next level.
12 to 13 ಇಯರ್ಸಿಂದ start ಮಾಡಬೇಕು ಗೇಮು, ಚಿಕ್ಕ ಏಜಿಂದಾನೇ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರಲ್ವಾ? ಸೊ ಸ್ಟಾರ್ಟ್ ಮಾಡಿದಾಗ ಸಪ್ಲಿಮೆಂಟ್ ತಗೋಬೇಕು ಅವರು ಕೂಡ?
ಹಾಂ, ಅವರು ಡೆಫಿನೆಟ್ಲಿ ತೊಗೊಬೇಕು. ಯಾಕಂತ ಹೇಳಿದ್ರೆ, ಲುಕ್, ಅವ್ರದ್ದು ರಿಕವರಿ ರೇಟ್ ಫಾಸ್ಟ್ ಇರುತ್ತೆ, ಆಮೇಲೆ ಅವ್ರದ್ದು ಅಪಿಟೈಟ್ ಜಾಸ್ತಿ ಇರುತ್ತೆ ಅಂತ ಏನು ಡಿಫ್ರೆನ್ಸ್ ಬೀಳಲ್ಲ. ಅವ್ರಿಗೂ ಸಪ್ಲಿಮೆಂಟ್ಸ್ ಬೇಕು. It will help them to perform better or recover better. ಏನು ಡಿಫ್ರೆನ್ಸ್ ಬೀಳಲ್ಲ. ಆದರೆ ಏನು ಅಂತ ಹೇಳಿದ್ರೆ, ಇನಿಷಿಯಲ್ ಆಗಿ ಏನು ಅಂತ ಹೇಳಿದ್ರೆ, ಆವಾಗ ಅವ್ರು ಪ್ರೊಫೆಷ್ನಲ್ ಆಗಿರಲ್ಲ. ಸೊ ಸಪ್ಲಿಮೆಂಟ್ ಅವಶ್ಯಕತೆ ಇಲ್ಲ. ಬಟ್ ತೊಗೊಂಡ್ರೆ it's better. ಅವರು ಎಫೋರ್ಡ್ ಮಾಡಂಗಿದ್ರೆ ತೊಗೊಬೋದು, it's no problem.
ಈಗ ಕಾಮನ್ ಆಗಿ ಕೇಳೋ ಒಂದು ಕ್ವಶನ್, ವೇಟ್ ಲಿಫ್ಟ್ ಮಾಡಿದ್ರೆ ನಾವು ಕುಳ್ಳ ಆಗ್ತಾರೆ.
ತುಂಬ ಜನ ನನ್ನ ಹತ್ರ ಕೇಳಿದ್ದಾರೆ, ನೀನು ಕುಳ್ಳ ಇದೆಯಾ, ಏನಕ್ಕೆ ವೇಟ್ ಲಿಫ್ಟಿಂಗ್ ಸಣ್ಣ ಏಜಲ್ಲಿ ಸ್ಟಾರ್ಟ್ ಮಾಡಿದ್ಯಾ? ಅದು ಡೆಫಿನೆಟ್ಲಿ ಅದೊಂದು ಮಿತ್. ಯಾಕಂತ ಹೇಳಿದ್ರೆ, ಇದು ಹೈಟ್ ಆಗಲಿ, ನಿಮ್ದು ಅಪಿಯರೆನ್ಸ್ ಆಗಲಿ, it's totally dependent on your genetics. Genetically ನಿಮ್ಮದು ಆ ಹೈಟ್ ಆಗಬೇಕು ಅಂತಂದರೆ ನೀವು ಹೈಟ್ ಆಗೇ ಆಗ್ತೀರಾ. ನಿಮ್ಮ ಜೆನೆಟಿಕಲಿ ನೀವು ಶಾರ್ಟ್ ಇರಬೇಕಂದ್ರೆ ಅದು ಹೇಗೆ, ಅದು ಹಾಗೆ ಆಗೋದು. ಸೊ ಅದರಲ್ಲಿ ನೀವು ವೇಟ್ ಲಿಫ್ಟ್ ಮಾಡಿದರೆ ನಾನು ಕುಳ್ಳಾಗ್ತೀನಿ, ನಾನು ವೇಟ್ ಲಿಫ್ಟ್ ಮಾಡಿದರೆ ನಾನು ದಪ್ಪ ಆಗ್ತೀನಿ, ಅದೆಲ್ಲ ಸುಳ್ಳು. ವೇಟ್ ಲಿಫ್ಟ್ ಮಾಡಿದರೆ ಮಸಲ್ ಮಾಸ್ ಇನ್ಕ್ರೀಸ್ ಆಗುತ್ತೆ, ಓಕೆ, ಅದನ್ನು ಒಪ್ಕೊಬೋದು. ಬಟ್ ಕುಳ್ಳ ಇದೆಲ್ಲ ಆಗ್ತೀನಿ, ಹೈಟ್ ಆಗ್ತೀನಿ ಅಂತ ಹೇಳಿದ್ರೆ there is ಅದಕ್ಕೆ ಇದೇ ಇಲ್ಲ.
ಇನ್ನ ಏನು ಮಿತ್ಸ್ಗಳಿದಾವೆ ವೇಟ್ ಲಿಫ್ಟಿಂಗಲ್ಲಿ?
ಮಿತ್ಸ್ಗಳು ಅಂತ ಹೇಳಿದ್ರೆ ಇದೇ ಒಂದು, ಕುಳ್ಳ ಆಗ್ತೀನಿ ಅಂತ. ಮತ್ತು ಇನ್ನೊಂದು ಸ್ಟ್ರೆಂತ್ ಬೇಕು ವೆಯ್ಟ್ ಲಿಫ್ಟರ್ಸ್ಗೆ ಅಂದರೆ ತಾಕತ್ತು, ಅದೊಂದು ಮಿತ್. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ವೆಯ್ಟ್ ಲಿಫ್ಟರ್ಸ್ ಸ್ಟಿರಾಯ್ಡಲ್ ಗೇಮ್ ಅಂತ, ಸ್ಟಿರಾಯ್ಡ್ ತೊಗೊಂಡೇ ಮಾಡ್ತಾರೆ ಅಂತ. Because steroid ತೊಗೊಂಡ್ರೆ there is NADA and WADA for us, National Anti Doping Agency. ನಾವು ಬಿಫೋರ್ ನ್ಯಾಷನಲ್ ಕಾಂಪಿಟೇಷನ್ ಮಾಡಬೇಕಾದ್ರೆ, ನ್ಯಾಷನಲ್ನ ಕಾಂಪೀಟ್ ಮಾಡಬೇಕಾದ್ರೆ, ನಾವು 6 months prior to competition only ನಾವು ವೇರ್ ಅಬೌಟ್ ಫಾರ್ಮ್ ಫಿಲ್ ಮಾಡಿರಬೇಕು. ಇಲ್ಲಾಂದರೆ ನಮ್ಮನ್ನು ಕಾಂಪೀಟ್ ಮಾಡೋಕ್ಕೆ ಬಿಡಲ್ಲ. ಇನ್ ಕೇಸ್ ನಮ್ಮನ್ನ ಯಾವತ್ತು ಬೇಕಾದರೂ ಅವ್ರು ಬಂದು ನಮ್ಮದು ಸ್ಯಾಂಪಲ್ ತೊಗೊಂಡೋಗಿ ನಮ್ಮ ಟೆಸ್ಟ್ ಮಾಡಿ, ನಾವು ಇನ್ ಕೇಸ್ ಪಾಸಿಟಿವ್ ಬಂದರೆ ನಮ್ಮನ್ನು 4 ಇಯರ್ಸ್ ಬ್ಯಾನ್ ಮಾಡ್ತಾರೆ and 50,000 to 1 lakh fine ಇರುತ್ತೆ ನಮಗೆ.
ಮಿನಿಮಲ್ ಆಗಿ ವೇಟ್ ಲಿಫ್ಟಿಂಗ್ ಬಗ್ಗೆ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಯತೀಶ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
Welcome. ಮತ್ತು ಇನ್ವೈಟ್ ಮಾಡಿದ್ದಕ್ಕೆ ತುಂಬ thank you.
Really feel very appreciated. ಯಾಕೆಂತ ಹೇಳಿದ್ರೆ ಇಲ್ಲಿ ತನಕ ವೇಟ್ ಲಿಫ್ಟಿಂಗ್ ಬಗ್ಗೆ ಯಾವುದೂ ಇನ್ಫಾರ್ಮೇಷನ್ ನನಗೂ ಆಗಲಿ, ನಾನು ಒಂದು ವೆಯ್ಟ್ ಲಿಫ್ಟರ್ ಆಗಿ ಹುಡುಕ್ತಾ ಇದ್ದೆ. ಈ ಥರ may be I think that ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ. Thank you Guru.
Weight lifting ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.